ಪ್ರಕಾಶ್ ಇದ್ದಾರೆ, ಎಲ್ ಎನ್ ಸ್ವಾಮಿ ಇದ್ದಾರೆ. ಲೈವ್ ಕರ್ನಾಟಕಕ್ಕೆ ಸ್ವಾಗತ ನಿಮ್ಗೆ. ಮೊದಲು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಆದಂತಹ ಹುಲಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹೋಗ್ತಾ ಇದೀವಿ. ಘಟನೆ ಸಂಬಂಧ ನಾಲ್ವರು ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಇಂದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತಹ ಸಾಧ್ಯತೆ. ರಾಷ್ಟ್ರೀಯ ಪ್ರಾಣಿ ರೀ ಅದು, ನಮ್ಮ ಆಸ್ತಿ ಅದು. ಹಾಗೆಲ್ಲ ಹುಲಿಗಳನ್ನ ವಧೆ ಮಾಡೋ ಹಾಗಿಲ್ಲ. ಅದು ಜನರ ಮೇಲೆ ದಾಳಿ ಮಾಡ್ಲಿ, ತಿನ್ಲಿ ಜಾನುವಾರುಗಳನ್ನ, ಅದ್ರ ಬಗ್ಗೆ ಬೇಸರ ಇದೆ. ಆದ್ರೆ ಅರಣ್ಯ ಅಧಿಕಾರಿಗಳು ನೋಡ್ಕೊಳ್ತಾರೆ ಅದನ್ನ. ಆದ್ರೆ ಹುಲಿಗಳನ್ನ ಕೊಲ್ಲೋದಿಲ್ಲ, ಬಹಳ ಅಫೆನ್ಸ್ ಇದು. ಮೂರ್ನಾಲ್ಕು ವರ್ಷ ಜೈಲು. ಪಚ್ಚೆಮಲ್ಲು, ಗಣೇಶ, ಗೋವಿಂದರಾಜು, ಶಂಪು ಸೇರಿ ನಾಲ್ವರನ್ನ ಮೆಡಿಕಲ್ ಟೆಸ್ಟ್ ಮಾಡಿದ್ದಾರೆ. ತಲೆ ಮರೆಸ್ಕೊಂಡಿರುವಂತಹ ಹಸುವಿನ ಮಾಲೀಕ ಚಂದುಗೆ ಹುಡುಕಾಟ ನಡೆಸ್ತಾ ಇದ್ದಾರೆ. ಇವನು ಘಟನೆಯ ಪ್ರಮುಖ ಆರೋಪಿ ಚಂದು. ಜೊತೆಗೆ ಕುರಿಗಾಹಿಗಳನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ ಪೊಲೀಸರು. ಹಸು ಕೊಂದಿದ್ದಕ್ಕೆ ಪ್ರತೀಕಾರವಾಗಿ ಹುಲಿ ಹತ್ಯೆ ಮಾಡಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಎಷ್ಟು ಭೀಕರವಾಗಿ ಇವರು ಹುಲಿ ಕೊಂದಿದ್ರು ಅಂತ ಹೇಳಿದ್ರೆ, ಕೊಡಲಿಯಿಂದ ಕೊಚ್ಚಿ ಕೊಚ್ಚಿ ಕೊಂದಿದ್ರು. ಅಂದ್ರೆ ಅದು ಸತ್ತ ಮೇಲೆ, ಅಂದ್ರೆ ವಿಷಪ್ರಾಶನ ಮಾಡಿರುವಂಥ ಎಲ್ಲ ಸಾಧ್ಯತೆಗಳು. ಡೈರೆಕ್ಟ್ ಆಗಿ ಹುಲಿಯನ್ನ ಹುಲಿ ಕೊಲ್ಲಕ್ಕಾಗಲ್ಲ, ಅಟ್ಯಾಕ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇವ್ರು ಉಳಿಯೋದೂ ಇಲ್ಲ. ನಾಲ್ಕೈದು ಜನ ಅಲ್ಲ, ನೂರು ಜನ ಹೋದ್ರು ಕೂಡ ಅಷ್ಟೇ. ಆದರೆ ಇವರು ವಿಷಪ್ರಾಶನವನ್ನು ಮಾಡಿ, ಯಾವುದೋ ಒಂದು ಮಾಂಸದಲ್ಲಿ ವಿಷಪ್ರಾಶನವನ್ನು ಮಾಡಿ ಅದು ತಿಂದು ಆಮೇಲೆ ಸತ್ತಾಗ ರುಂಡ ಮುಂಡ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ ಇವರು. ಅಂದ್ರೆ ಅಷ್ಟು ಕೋಪ, ನಮ್ಮ ಜಾನುವಾರನ ಹಸುನ ತಿಂದ್ಬಿಡುತ್ತಲ್ಲ ಅಂತೇಳಿ. ನೂರು ಹಸು ತಿಂದರೂ ಅಷ್ಟೇ ಹುಲಿಗಳನ್ನು ವಧೆ ಮಾಡೋ ಹಾಗಿಲ್ಲ. ಅರಣ್ಯ ಕಾಯ್ದೆಯಡಿ ಸಪರೇಟ್ ಆದಂಥ ಸೆಕ್ಷನ್ಗಳಿದ್ದಾವೆ ಹುಲಿಗಳನ್ನು ಕೊಂದರೆ. ಹಾಗಾಗಿನೇ ಈಗ ನಾಲ್ವರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಕೋರ್ಟ್ಗೆ ಅವರನ್ನು ಹಾಜರುಪಡಿಸುವಂಥ ಸಾಧ್ಯತೆಗಳಿದ್ದಾವೆ. ನಿಮಗೆಲ್ಲ ಗೊತ್ತಿದೆ, ಕಳೆದ ಹಲವು ದಿನಗಳ ಹಿಂದೆ ಐದು ಹುಲಿನ ಕೊಂದಿದ್ದ ಅವನು. ಪಾಪ ಸಣ್ಣ ಸಣ್ಣ ಮರಿಗೆಲ್ಲ ವಿಷ ಉಣಿಸ್ಬಿಟ್ಟಿದ್ದ. ಆತನನ್ನು ಕೂಡ ಬಂಧಿಸಿದ್ರು. ಬಟ್ ಇಲ್ಲಿ ಅರಣ್ಯ ಅಧಿಕಾರಿಗಳು ಒಂದು ವ್ಯಾಪ್ತಿಯನ್ನ ಮಾಡಬೇಕು ಅಂತ ಅನ್ಸುತ್ತೆ. ಇವ್ರೇನ್ ಮಾಡ್ತಾರೆ, ಕುರಿಗಾಯಿಗಳು ಮತ್ತೆ ಇವರು ಅಲ್ಲಿನ ರೈತರು ಅರಣ್ಯ ಪ್ರದೇಶದ ಒಳಗೆ ಮೇಯ್ಸ್ಲಿಕ್ಕೆ ಹೋಗ್ತಾರೆ. ಹಾಗಾಗಿನೇ ಇಂತಿಷ್ಟು ವ್ಯಾಪ್ತಿ ಅಂತ ಮಾಡಿದ್ರೆ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಅಥವಾ ಅವ್ರಿಗೆ ಸಪರೇಟ್ ಆಗಿ ಹುಲ್ಲುಗಾವಲು ಅಂತ ಮಾಡಿದ್ರೆ ಅವ್ರ ದನಕರುಗಳಿಗೆ ಅನುಕೂಲ ಆಗುತ್ತೆ. ಇವರು ಕಾಡಿನೊಳಗೆ ಪ್ರವೇಶ ಮಾಡ್ತಾರೆ ಅಂತ ಹೇಳಿದ್ರೆ ಕಾಡು ಯಾರ್ದು, ನಮ್ದಲ್ಲ, ಮನುಷ್ಯರಲ್ಲ, ಪ್ರಾಣಿಗಳದ್ದದು. ಹಾಗಾಗಿ ಕಾಡು ಪ್ರಾಣಿಗಳು ದಾಳಿ ಮಾಡುವಂತಹ ಆ ಒಂದು ಸಹಜವಾದಂತಹ ನೈಸರ್ಗಿಕವಾದಂತಹ ಪ್ರಕ್ರಿಯೆ ಅದು. ಹಾಗಾಗಿನೇ ಈಗ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಅತಿ ಹೆಚ್ಚು ಎರಡನೇ ಹೈಯೆಸ್ಟ್ ನಾವು ಕರ್ನಾಟಕದಲ್ಲಿ ಹುಲಿಗಳಿರೋದು. ಮೊದಲು ಫಸ್ಟ್ ಹೈಯೆಸ್ಟ್ ನಾವೇ ಇದ್ವಿ. ಅದರಲ್ಲೂ ಈ ಭಾಗ ಚಾಮರಾಜನಗರ ಭಾಗದಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಬಹಳ ಸಂಖ್ಯೆಯಲ್ಲಿ ಹುಲಿಗಳಿದ್ದಾವೆ. ಅವನ್ನ ಕಾಪಾಡಿಕೊಳ್ಬೇಕಾದಂತಹ ಜವಾಬ್ದಾರಿ ನಮ್ದು.